ಇದು ಬಿಲ್ ಒಳಗೆ ಯಾಕೋ
ಯಾವನಾದ್ರು ಎತ್ಕೊಂಡು ಹೋಗ್ಬಿಟ್ರೆ ರೋಡಲ್ಲಿ ಮನೆ ಜೇಬಲ್ ಹಾಕೊಳ್ಳೋದು ಗೊತ್ತಾಗಲ್ಲ ನಿನಗೆ. ಏ ಶಿಷ್ಯ ತಗೊಂಡವನೆ ಹೆಲ್ಲೋ ಅಂದ್ಬಿಟ್ಟು ಕನ್ನಡದಲ್ಲಿ ಬರಲ್ಲ, ಇದೇ ಬೇಜಾರು iPhone ಅವ್ರದ್ದು.
ಇದ್ರಲ್ಲಿ ಯಾವ್ದಂತ ಗೊತ್ತಾಗ್ತಾ ಇಲ್ವಲ್ಲ ಸುಮ್ಮನೆ.
ಸೊ this will ಅವನಿಗೆ iPhone ತಗೊಂತವನೆ, ಆ ಚಪ್ಪಲಿಗೂ ಆ ಪ್ಯಾಂಟ್ಗೂ.
ಚಪ್ರಿಗಳೆಲ್ಲ
ಅಪ್ಪ ನಿಧಾನಿಗೆ ಇಟ್ಕೊಂಬಿಡು. ಆ ಶಿನಿ ಫೋನ್ ಕಳ್ಕೊಂಡು, ಫೋನ್ ಒಂದಿನಕ್ಕೆ ಕಳ್ಕೊಂಡು ಇನ್ನೊಂದು ದಿನಕ್ಕೆ ನೆಕ್ಸ್ಟ್ iPhone ತಗೊಳ್ಳೋನು ಇದ್ದಾನೆ ನಮ್ಮ ಗ್ರೂಪಲ್ಲಿ ಒಬ್ಬ ಅಂದ್ರೆ ಅವನೊಬ್ಬನೇ. ಫುಲ್ ಕ್ಯಾಶ್ ಪೇಮೆಂಟು ಅಣ್ಣ, ಫುಲ್ ರಿಚು. ಏ ಮಗ ತೋರ್ಸು. ಒಬ್ರು ಅಂತಾರೆ ಲೂಲು ಡೈರೀಸಲ್ಲಿ ರೇಟ್ ಜಾಸ್ತಿ ಅಂತ. Definitely not. Finally ಹಂಗು ಹಿಂಗು ಮಾಡಿ ಹುಡುಗರಿಗೆ 3D experience ಮಾಡ್ಸೋಣ ಅಂದ್ಬಿಟ್ಟು ಫಿಲಮ್ ಟಿಕೆಟ್ ಬುಕ್ ಮಾಡಾಯ್ತು. ಶ್ರೀನಿ ಅವತ್ತು ನಾವು ಕೇರಳ ಟ್ರಿಪ್ ಹೋಗ್ಬೇಕಾದ್ರೆ ಫೋನ್ನ ಕಳ್ಕೊಂಡಿದ್ದಾನೆ. ನನ್ನ ಪ್ರೀತಿಯ ಸೆಲೆಬ್ರಿಟೀಸ್ಗೆ welcome and welcome back to new vlog ಅಂತ ಹೇಳ್ತಾ, ನಿಯರೆಸ್ಟ್ ಒಂದು ನಮ್ಮ ಮಾಲ್ M5 mall ಒಂದಿದೆ, ಅಲ್ಲಿ ಹೋಗಿಟ್ಟು ಫೋನ್ ನೋಡಿದ್ದೀವಿ ಆಲ್ರೆಡಿ. ಸೊ ಯಾಕೆ ಇಂಟ್ರೆಸ್ಟ್ ಎಲ್ಲ ಕಟ್ಟೋದು, ಫುಲ್ ಕ್ಯಾಶ್ ಎಲ್ಲ ತಗೋತೀನಿ ಅಂದ್ಬಿಟ್ಟು ಮನೇಲೆಲ್ಲ ಮಾತಾಡಿಕೊಂಡು, ಸೊ ದುಡ್ಡೆಲ್ಲ ಅಡ್ಜಸ್ಟ್ ಮಾಡಿಕೊಂಡು, so we are going to buy a new iPhone for Srini. ತಗೊಂಡಾದ್ಮೇಲೆ ನಿಮ್ಗೆ ಕಂಪ್ಲೀಟ್ ವ್ಲಾಗ್ ತೋರಿಸ್ತೀನಿ, ಯಾವ ಥರ ಫನ್ ಇರುತ್ತೆ, ಎಂಜಾಯ್ ಮಾಡ್ತೀರಾ. ಅಂದರೆ ನಾನು ಮನೇಲಿ ಈಗ ಮಸ್ತಾಗಿ ನಾನು ರೆಡಿ ಆಗಿಬಿಟ್ಟು ಹೋಗಿದ್ದೀನಿ. ಫೋನ್ ಮಾಡಿದ್ದಾನೆ ಆಲ್ರೆಡಿ, ಎಲ್ಲಿದೆಯೋ ಬೇಗ ಬರೋ ಅಂದ್ಬಿಟ್ಟು. ಸೊ ಜಿಮ್ ವರ್ಕೌಟ್ ಮುಗಿಸ್ಕೊಂಡಾದ್ಮೇಲೆ ನಾನು ಇದು ತಿಂದಿಲ್ಲ, ಏನೋ ಮೀಲ್ ತಿಂದಿಲ್ಲ. We are going to M5 mall for a Srini's iPhone. Let's go. ಅದಕ್ಕೂ ಮುಂಚೆ ನಾನು ವ್ಲಾಗ್ ತೋರಿಸ್ತೀನಿ, ನಂದು ಮೀಲ್ ಎಲ್ಲಿ ರೆಡಿ ಆಗಿದೆ ಏನೋ ಅಂತ. ಸೊ ಇಲ್ಲಿ ಮೀಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. So it's around 50 gram chickens and then oats. So ಇದನ್ನು ತಿನ್ಕೊಂಡು ಬೈಕ್ ಎತ್ಕೊಂಡು ಶ್ರೀನಿನ ಪಿಕಪ್ ಮಾಡಿಕೊಂಡು ಅದ್ರ ಜೊತೆ ನಮ್ಮ 4 ಜನ ಬಾಯ್ಸ್ನ ಹಾಕೊಂಡು ಸೊ ಮೂವಿ ನೋಡೋ ಪ್ಲ್ಯಾನ್ ಇದೆ. ಅಲ್ಲಿ ಹೋಗ್ಬಿಟ್ಟು ಡಿಸೈಡ್ ಮಾಡ್ತೀವಿ ಟೈಮ್ ಆದರೆ. ಸೊ ನೋಡೋಣ ಏನಾಗುತ್ತೆ ಏನೋ ಅಂತ. So let's go guys. So guys, ಮಾಲಿಗೆ entry ಆದ್ವಿ. ಎಂಟ್ರಿ ಆಗ್ಬಿಟ್ಟು ನಮ್ಮ ಶಿಷ್ಯನಿಗೋಸ್ಕರ ವೇಟಿಂಗ್. ಎಲ್ ಬೋರ್ಡ್ ಶ್ರೀನಿ ಅಂಡ್ ವಿಜಿ ಅವ್ರಿಗೋಸ್ಕರ ವೇಟಿಂಗು. ಪಾರ್ಕ್ ಮಾಡ್ಬಿಟ್ಟು ನಾವೆಲ್ಲ ಆಚೆ ಕಡೆ ಪಾರ್ಕ್ ಮಾಡಿದ್ರೆ ಮೆಟ್ರೋ ಸ್ಟೇಷನ್ ಹತ್ರ, ಅವರಿಬ್ರು ಇಲ್ಲೇ ಪಾರ್ಕ್ ಮಾಡೋರೆ. ಸುಮ್ಮನಿರ ಕೋಟಿ ಅಧಿಪತಿಗಳು. ಒಂದ್ ಎರಡೆರಡು ಅವರ್ಗೆ 20 20 ಒಂದ್ ಅಂದ್ರೂ ಒಂದ್ 100-150 ರೂಪಾಯಿ ಅಲ್ಲೇ ಹೋಗ್ಬಿಡುತ್ತೆ. ಮೂವಿ ನೋಡಂಗಿದ್ರೆ 4 ಅವರ್ ಹತ್ರ ಹೋಗ್ಬಿಡುತ್ತೆ. ಇಲ್ಲಿ ವೆಯ್ಟ್ ಮಾಡ್ತಾ ಇದೀವಿ ಅವನಿಗೋಸ್ಕರ ವೇಟಿಂಗ್ iPhone ಶೋರೂಮ್ ಒಳಗೆ. ಸೊ ಎಲ್ಲರ ಬಾಯಲ್ಲಿ ಏನು ಅಂತಂದ್ರೆ, ನಿನ್ನೆ ಫೋನ್ ಕಳ್ಕೊಂಡು ಇವತ್ತೇ ತಗೊಂಡವನೆ. Rich person Srini is a rich person. So ಒಳಗಡೆ ಹೋಗ್ಬಿಟ್ಟು ವಿಚಾರಿಸ್ಬಿಟ್ಟು ಇಲ್ಲಿ ಓಕೆ ಆದ್ರೆ ಓಕೆ, ಇಲ್ಲ ಫ್ಲಿಪ್ಕಾರ್ಟ್ ಆನ್ಲೈನ್ ಪ್ರೈಸಲ್ಲಿ ಏನೈತೆ ಅದು ಓಕೆ ಆದ್ರೆ ಓಕೆ. ಸೊ ಮಿನಿಮಮ್ ಒಂದು 5000 ಡಿಸ್ಕೌಂಟ್ ಒಳಗೆ ನೋಡ್ತಾ ಇದೀವಿ. ಶಿಷ್ಣು ಫುಲ್ ಕ್ಯಾಶ್ ಕಟ್ಟಿದ್ರು ಕ್ರೆಡಿಟ್ ಕಾರ್ಡು ಇಲ್ಲ, ಡೆಬಿಟ್ ಕಾರ್ಡು ಇಲ್ಲ. ಡೆಬಿಟ್ ಕಾರ್ಡ್ ಐತೆ, ಕ್ರೆಡಿಟ್ ಕಾರ್ಡ್ ಇಲ್ಲ. ಕ್ರೆಡಿಟ್ ಕಾರ್ಡ್ ಇದ್ದಿದ್ರೆ ಆಫರ್ ಸಿಕ್ಕಿರೋದೇನೋ. ಸೊ ಫೈನಲಿ ಬಂದವನೆ. ಅದು ಯಾವ ಥರ ಬಂದವ್ ನೋಡಿ, ಅವ್ನ ಚಪ್ಪಲಿ ನೋಡಿ, ಒಂದು ಅವ್ನ ಪ್ಯಾಂಟ್ ನೋಡಿ, ಒಂದು ಚಪ್ಪಲಿ ಸಕ್ಕದು iPhone ತಗೊಂಡಿದ್ದು ಸಕ್ಕದು.
ಚಪ್ರಿ
ಈ ಅಣ್ಣ ಇವನಾದ್ರೂ ಚೆನ್ನಾಗ್ ಬಂದ ಲೆಕ್ಕ ನೋಡಿ, ಇವನೇ ಓನರ್ ತರ ಕಾಣಿಸ್ತವನೆ.
30 ಲಕ್ಷ ಇಲ್ಲ ಹೋಯ್ದು.
ಅಷ್ಟೇ, ಏನು ಮಾಡಂಗಿಲ್ಲ. ಎಷ್ಟು ಡಿಫ್ರೆನ್ಸ್ ಆಯ್ತು ಹೇಳು?
ವಾಯ್ಸ್ ಆದ್ರೂ ಕೇಳಿಸುತ್ತಾ?
4,000.
ಚಪ್ರ ನಮ್ಮ
ಅಷ್ಟೇ, ಎಲ್ಲ ಸೇಮೇ, ಎಲ್ಲ ಸೇಮು.
ಕಲರ್ ವೈಸ್ ಚೇಂಜ್ ಆಗಲ್ಲ.
ಬಟ್ ಅಲ್ಲಿ 62
ಫ್ಲಿಪ್ಕಾರ್ಟ್ ಅಲ್ಲ ಅದು ಯಾವ್ದು ಸಹ ಜೆನ್ಯೂನ್ ಇರುತ್ತೆ ಇಲ್ಲ.
ಬ್ರೋ, ಇನ್ಶೂರೆನ್ಸ್ ಯಾವ ಪ್ಲಾನ್ ಏನಾದ್ರು ಇದೆಯಾ ಬ್ರೋ? ಪ್ಲಾನ್ ಎಷ್ಟಿಂದ ಸ್ಟಾರ್ಟ್ ಆಗಿದೆ?
ನಿಮಗೆ 1 ಇಯರ್ ಇನ್ಶೂರೆನ್ಸ್ ಅಂದ್ರೆ ನಿಮಗೆ ಫಿಸಿಕಲ್ ಹೆಲ್ತ್ ಆಕ್ಸಿಡೆಂಟ್ ಇಲ್ಲ ಮೇಲಿನ ಬೇಕಾದ್ರೆ ಅನ್ಲಿಮಿಟೆಡ್ ಟೈಮ್ಸ್ ಕ್ಲೈಮ್ ಮಾಡ್ಕೋಬಹುದು. 1 ಇಯರ್ಸ್ ಬಂದ್ಬಿಟ್ಟು ನಿಮ್ಗೆ 8,500.
ಓಕೆ.
ನಾರ್ಮಲ್ ಪ್ರೈಸ್ ಬಂದ್ಬಿಟ್ಟು 70.
ಈ ಪ್ರೈಸ್ ಅಲ್ಲಿ ಕೊಡ್ತಾರ.
ಈ ಪ್ರೈಸಲ್ಲಿ ಬೇಕು ಅಂದರೆ ಈ ಮೂರೇ ಮೂರು ಕಾರ್ಡ್ ಅವೈಲೇಬಲ್ ಇರೋದು.
ಬೇರೆ ಬೇರೆ
ಆ್ಯಕ್ಚುಲಿ 16.
ಇಲ್ಲ, 17 ಇಲ್ಲ,
Prices are very discount online.
ದೂರ ಇದೆ. ಹತ್ರದಲ್ಲಿ ನಿಮ್ ತಮ್ಮ ಹೆಂಗೋ I planet ಹೋಗಿದ್ದೆ ಅಂತ ಹೇಳ್ದಲ್ಲ.
ಮೊಬೈಲ್ ಪ್ಲಾನೆಟ್ಗೆ ಹೋಗಿದ್ವ ನಾವು. ಅಪ್ಪ ನಿಮ್ಗೆ ಹೋಗಿ ಹೋಗಿ ಹೇಳ್ದಲ್ಲಪ್ಪ. ಸ್ಟ್ರೈಟ್ ಈ ಶಿಷ್ಯ ಕಾನ್ಸ್ಟೆಂಟ್ ಆಗಿ ಎಲ್ಲಾರು ಬರ್ತಾ ಕಡೆ ಬ್ಲ್ಯಾಕೆ ಹೋಗ್ತೀಯ ಅಂತಂದ್ರೆ 62,900.
ఎంత పడుతుంది బ్రో అది?
65.
69.
ಹಾಂ, how much? 64, 54, 55 ಆ ಟೈಮಲ್ಲಿ.
ಅಂದ್ರೆ ಯಾರು ಬಿಟ್ಟಿರಲ್ಲ, ನಮ್ಮ ತರನೇ ಬಿಟ್ಬಿಟ್ಟಿರ್ತಾರೆ.
ಬೇರೆ ಕಡೆಯಿಂದ ತರ್ಸ್ಕೊಳಕ್ಕಾಗುತ್ತಪ್ಪ 17?
ಎಲ್ಲೂ ಇಲ್ಲ ಸರ್, ಇಲ್ಲೇ ಅಂತಲ್ಲ, ಎಲ್ಲೂ ಇಲ್ಲ ಸರ್. 7 ಸ್ಟಾಕೇ ಇಲ್ಲ,
ಅಲ್ಲ, ನಾನು ಕೇಳಕ್ ಹೋಗಿದ್ದೆ, ಇತ್ತು ಅಂತ ಅಂದಿದ್ದು, ಅದಕ್ಕೆ 17 ನೋಡೋಣ. 17 ಹೋಗಿ ಹೋಗಾಗಿದೆ, ಅದು ಸ್ಟಾಕ್ ಗೊತ್ತಿಲ್ಲ ಅಂತ.
ಸ್ಟಾಕೇ ಒಂದಿಲ್ಲ ಸರ್.
ಅಂದ್ರೆ ಇಲ್ಲಿಲ್ಲ ಅಂತ ಇಲ್ಲ, ಬೇರೆ ಕಡೆ ಇಲ್ಲ.
ನಮ್ಮ ಕ್ರೋಮಾ ಟ್ರೈಬಲ್ಲಿ ಎಲ್ಲೂ ಇಲ್ಲ. ಮತ್ತೆ ಬೇರೆ ಕಡೆ ಅಂದ್ರೆ ನಿಮಗೆ ಫ್ಲಿಪ್ಕಾರ್ಟ್ ನೋಡಿ ಅಲ್ಲಿನೂ ಐತೆ ಸಿಗುತ್ತೆ.
ನೀವೇನ್ ತಗೊಂಡು?
ಅವನು ಉಳಿದ್ರೆ ಬ್ಯಾಲೆನ್ಸ್ ಒಂದು ಪೀಸ್ ತಗೊಂಡು.
ಹೌದೇನಾ? ಅದಕ್ಕೆ ಕಲರ್ ಹೊಡಿತಾರೆ.
16.
70 ಎತ್ಕೊಂಡಿರೋದು. ಸಂಗೀತ ಇದೆಯಲ್ಲ ಬ್ರೋ, ಮೇಲೆ ಏನಾದ್ರು ಇದೆ
ಇರೋ ಕನ್ವೀನಿಯನ್ಸ್ ಇಲ್ಲ ನೀನು.
ಐತೆ ಕಣ.
ಮನೆ ಎಷ್ಟಾಗುತ್ತೆ ಅನ್ಕೊಂಡಿದ್ದೆ ಗೊತ್ತಾ ನೀನು?
ಕನ್ವೀನಿಯನ್ಸ್ 24 ಫ್ಲಿಪ್ಕಾರ್ಟ್ ಇದ್ರಲ್ಲಿ ನೋಡ್ಬೋದು ನಾವು. ಆ ಬುಕ್ ಮೈ ಶಾಪ್ನೇ ಮಾಡ್ಕೊಳ್ಳೋದು, ಅದೇನು ತಲೆ ಕೆಡಿಸ್ಕೊಳ್ಳೋದು.
ಹಂಗೆ ಮಾಡು, ಅಲ್ಲಿ ಬೇಡ, ಅಲ್ಲಿ ಅಲ್ಲೆಲ್ಲ.
ಫಿಲಮ್ ತೋರಿಸ್ತೀನಿ ಅನ್ಬಿಟ್ಟು ದುಡ್ಡೆಲ್ಲ ಹಾಕ್ಸ್ಕೊಂಬಿಟ್ಟವನೆ.
ಫಿಲಮ್ ತೋರಿಸ್ತೀನಿ ಎಲ್ಲ.
ಅಕೌಂಟ್ ತೋರಿಸ್ತೀನಿ ಅನ್ಬಿಟ್ಟು ಇವಾಗ ನೋಡಿದ್ರೆ ಅಕೌಂಟ್ ಟ್ರಾನ್ಸ್ಫರ್ ಆಗ್ತಿಲ್ಲ ಅನ್ಬಿಟ್ಟು ಸೈಕ್ ಮಾಡ್ತಾವನ್ ಇವಾಗ.
ಶಾಡೋ ಶ್ರೇಣಿ.
ಮೂವಿ ಒಂದ್ ರೌಂಡ್ ಅವ್ನು ಬೇಜಾರೇ ಆಗ್ಬಿಟ್ಟ ಅವ್ನು. ಇವನು ಯಾರೋ ಸುಮ್ಮನಿರಲ್ಲೇ ಪಕ್ಕ ಗಾನು.
ಸಡೆ ಶ್ರೇಣಿ. ನಾನೇನ್ ಮಾಡಕ್ಕಾಗಲ್ಲ ಇದು.
Your money has been debited.
Server problem ಆಯ್ತು, ನಾನೇ ಮಾಡ್ಲಿ? ಒಂದ್ 150 ಹಾಕ್ಸಿಲ್ಲ.
ಅವ್ನು ಮಾಡಲ್ಲ ಮಾಡಲ್ಲ, ಕ್ಯಾನ್ಸಲ್ ಮಾಡು ನಡಿಯಪ್ಪ.
ಇಲ್ಲ ಶಿಷ್ಯ, ಇದ್ರಿ ನಾನೇ ಪೇ ಮಾಡ್ತೀನಲ್ಲ.
ಯಾಕ
ಮಾಡೋಣ ಬೇಡ ಹೇಳ್ತೀನಿ.
380 ಹಾಕದ್ರೆ ಹೋಗ್ತಾ ಹೊಟ್ಟೆ ತುಂಬ ಊಟ ಮಾಡೋಣ ಹೋಗ್ಲೇ ತಗಲೆ.
ಅವ್ನು ಸೆಲ್ಫ್ ಟ್ರಾನ್ಸ್ಫರ್ ಮಾಡಕ್ ಇಷ್ಟೊತ್ತು ಬೇಕು ಅವನಿಗೆ.
ಹೋಗೋಣ ಅಂದ್ರೆ ಹೋಗೋಣ, ಬೇಡ ಅಂದ್ರೆ ಬೇಡ. ಏನ್ ಹೇಳು ಫೈನಲ್?
ಅದು ಒಳ್ಳೆ ಬಿರಿಯಾನಿ ತಿನ್ಬೋದು ಅಲ್ಲಿ ಹೋಗ್ಬಿಟ್ಟು.
ಇರಲ್ಲ, ಮಾಡಿಸ್ಕೊಡ್ತೀನಿ ಯಾಕ.
150ಕ್ಕೆ ಎರಡು.
ಊಟ ಕೊಡ್ಸ್ಬಾರ ನಡಿ.
ಏ ವಿಜಯ್, ಏನೋ ಸರ್ವರ್ ಯಾರೋ ಬರ್ತೈತೆ ಅದಲ್ಲಲೇ, ಇವ್ ನಿಮಗೆ ಆಗುತ್ತೆ ಇಲ್ಲ ಭಯ ಆಯ್ತೈತೆ ನಂಗೆ.
4:45.
ಏಯ್, ಒಂದ್ ಲಾಸ್ಟ್.
ಈಗ ಯಾವ್ದೋ ಪ್ರೋಟೋಕಾಲ್ ಇತ್ತು, ಹೋಗಿ ಸ್ಲೈಸ್ ಆಡ್ದಿರ ಆಡ್ಗಳು ಆಡ್ತಾನೆ.
ನಾವು ಒಂದ್ಸಲಿ 3D experience ಮಾಡೋಣ ಅಂತ ನೋಡ್ತಾ ಇದೀವಿ. 3D ಅದೇ ನಿಕ್ತೀರಿ. ಫೈನಲಿ ಶಿಷ್ಯನ ಅದೃಷ್ಟದಿಂದ 1000 ರೂಪಾಯಿ ವಾಪಸ್ ರೀಫಂಡ್ ಆಗೈತೆ ನಮಗೆ. ಫೋನ್ ಪೇ ಗೂಗಲ್ ಪೇ ಟ್ರೈ ಆಗ್ದೇನೆ ಸ್ಲೈಸ್ ಅಲ್ಲಿ ವಾಪಸ್ ಹಾಕಿದ್ರಿ. Slice app slice account hold ಆಗಿತ್ತು, ಸ್ಲೈಸ್ ಅಲ್ಲೇ ಹಾಕ್ಸ್ಕೊಂಡು ವಾಪಸ್ಸು ಬಂತು.
ಎಷ್ಟು ನಿನ್ನ ಹತ್ರ ಎಷ್ಟೈತೆ ಇರೋ?
ನಾನು 4000 ಆಯ್ತು. ಫೈನಲಿ ಹಂಗು ಹಿಂಗು ಮಾಡಿ ಹುಡುಗರಿಗೆ 3D experience ಮಾಡ್ಸೋಣ ಅಂದ್ಬಿಟ್ಟು ಫಿಲಮ್ ಟಿಕೆಟ್ ಬುಕ್ ಮಾಡಾಯ್ತು. ಐನಾಕ್ಸ್ ಎಕ್ಸ್ಪೀರಿಯನ್ಸ್ ಮಾಡ್ತೇವೆ. ಸೊ ಅದಾದ್ಮೇಲೆ then ಎಲ್ಲಿ ಬಂದಿದ್ದೀವಿ? ಬರ್ಗರ್ ಕಿಂಗ್ ಅಲ್ಲಿ ಇದೀವಿ. ಸೊ ಬರ್ಗರ್ ಕಿಂಗ್ ಅಲ್ಲಿ ಹೊಟ್ಟೆ ಹಸಿದೈತೆ. ಒಂದೊಂದು ಏನು ಅಂದ್ರೆ ನಾನು ಆಲ್ಮೋಸ್ಟ್ ನಾನು ತಿಂದಿರೋ ತರ ಚಿಕನ್ ಬರ್ಗರ್ 4 ತಗೊಂಡ್ರೆ 1 ವೆಜ್ ಫ್ರೀ ಇದೆ. ವೆಜ್ ಬಾಯ್ ಇಲ್ಲಿದ್ದಾನೆ. ಸೊ ನಾವೆಲ್ಲ ಚಿಕನ್ ಹೊಡೆಯೋರು, ನಾವೆಲ್ಲ ಚಿಕನ್ ಹೊಡ್ಕೊಂಡು. So will going to movie book ಮಾಡಿರೋದು 4:45ಗೆ. ಸೊ ಅದರಲ್ಲಿ ನಾವು ಮೊಬೈಲ್ ಬೇರೆ ನೋಡ್ಕೊಂಡು ಬರಬೇಕು. ಮೊಬೈಲ್ ಒಂದು ಬೇರೆ ಶಾಪ್ಗಳಲ್ಲಿ ನೋಡ್ಕೊಂಡು ಇವ್ನಿಗೆ 17 ಬೇಕು ಅಂತ ಇದ್ದಾನೆ, ಕಲರ್ ವೈಟೇ ಬೇಕು ಅಂತ ಇದ್ದಾನೆ. ಸ್ಟಾಕ್ ಎಲ್ಲೂ ಸಿಗ್ತಲ್ಲ ನಿಯರೆಸ್ಟ್ ಅಲ್ಲಿ. ಸ್ಟಾಕ್ ಎಲ್ಲ ನೋಡ್ಕೊಂಡು ಆದ್ಮೇಲೆ ಸ್ಟಾಕ್ ಸಿಕ್ಕಾದ್ಮೇಲೆ ನೋಡ್ಬಿಟ್ಟು ಆಮೇಲೆ ಮೂವಿಗೆ ಬರ್ತೀವಿ 4:45ಗೆ. ಸೊ then ಶಿಷ್ಯ ಸಮೋಸ ತಿಂದೆ, ನೀವು ಏನೋ ಬರ್ಗರ್ ಬೇಡವಂತೆ, ಇವನ್ಗೋಸ್ಕರ samosa. This was not worth for 60 rupees. ಬರಲ್ಲ ಶೀನಿ ನಿನಗೆ. ಬರ್ಗರ್ ತಿನ್ಬಿಟ್ಟು ಇಷ್ಟ ಆಗ್ಬಿಟ್ಟೈತೆ ಅಂದ್ಬಿಟ್ಟು ಇನ್ನೊಂದು ಬುಕ್ ಮಾಡ್ತೀನಿ ಅಂತ ಇದ್ದಾನೆ. ಈ ನನ್ನ ಮಕ್ಳಿಗೆ ಆಫರ್ ಹೇಳ್ಕೊಟ್ಟು ನಾನು. Batting for second round start ಮಾಡ್ದವ್ರು ಹುಡುಗರು. ಚಿಕನ್ ಬರ್ಗರ್ ತಿಂದು ತಿಂದು ಫುಲ್ಲು ಬಾಯಾರಿಕೆ ಆಗ್ತೈತೆ. ಲೂಲು ಡೈರಿ ಸಿಕ್ ಬಂದಿದ್ದೀವಿ 7 ಅಪ್ ತಗೊಳಕ್ಕೆ. Go straight and left, not this left bro. That is the fridge. ನೋಡು ಕರೆಕ್ಟಾಗಿ ನೋಡೋ, ಫ್ರಿಡ್ಜ್ ಎಲ್ಲ ಐತೆ. ಡೈಪರ್ ತಗೊಳಕ್ ಬಂದವನು. ಫೈನಲಿ ಗೈಸ್ ಸಿಕ್ಬಿಟ್ಟೈತೆ ಶಿಶಿನ್ಗೆ. Which one you want to choose? Try different.
ದೋಸ್ತ, ಇದು ಸೂಪರ್.
ವೇಟರ್, ಆಕಾಶ ಮುರಿದೋದ್ರೂ ಪರವಾಗಿಲ್ಲ, ಭೂಮಿ ಸೀಳೋದ್ರೂ ಪರವಾಗಿಲ್ಲ, ನೀರ್ ಐಸ್ ಆದ್ರೂ ಪರವಾಗಿಲ್ಲ, ಐಸ್ ನೀರಾದ್ರೂ ಪರವಾಗಿಲ್ಲ, ಸೂರ್ಯನ್ ಜಾಗದಲ್ಲಿ ಚಂದ್ರ ಬರ್ಲಿ, ಚಂದ್ರನ್ ಜಾಗದಲ್ಲಿ ಸೂರ್ಯ ಬರ್ಲಿ, ಈ ನಮ್ಮ ನಿಂಬೆ ಹಣ್ಣು ಇಷ್ಟಪಟ್ಟಿರೋ ಈ ಡ್ರಿಂಕು ಎಷ್ಟೇ ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ, 2 ಬಾಟ್ಲು ತಗೊಂಡ್ ಬಾ.
ಅದು ನೀವು ಕುಡಿಯೋ ಲೋಕಲ್ ರಮ್ಮೆ ಕ್ವಾರ್ಟರ್ಗೆ 50 ರೂಪಾಯಿ.
ಒಬ್ಬೊಬ್ರು ಅಂತಾರೆ ಲೂಲು ಡೈರೀಸಲ್ಲಿ ರೇಟ್ ಜಾಸ್ತಿ ಅಂತ. Definitely not. ನಿನ್ ಸೋಡಾ ಹೆಂಗ್ ಹಾಕೊಂಡಿದ್ಯಾ? 3D glass ಹೆಂಗ್ ಹಾಕೊಂತ ಇದೆಯಾ? ಗ್ಲಾಸ್ ಹೆಂಗ್ ಹಾಕೊಂಡಿದ್ಯಾ?
ಗೈಸ್ ಸ್ಲೋ ಮಾಡೋ ಇಲ್ಲಿ ಇಲ್ಲ. ಫೈನಲಿ ಮೂವಿ ನೋಡ್ಕೊಂಡ್ ಬಂದ್ವಿ, 3D experience ಮಾಡಿದ್ವಿ. ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಇತ್ತು. ಆ ಒಂದು ಐಫೋನ್ 17ಗೋಸ್ಕರ ವಿಜಿ ಮಾತು ಕೇಳ್ಬಿಟ್ಟು 17 16 ತಗೊಂತೀನಿ ಅಂತ ಇದ್ದ ಮನುಷ್ಯ 17ಗೆ ಬಿದ್ದ. ಆ 17 ಹುಡ್ಕೊಂಡು ಸ್ಟಾಕ್ ಇಲ್ಲ ಸ್ಟಾಕ್ ಇಲ್ಲ ಅನ್ಕೊಂಡು ನಮ್ಮ ಏರಿಯಾ ಫುಲ್ ಸುತ್ತಾಡಿ, ಅಕ್ಕಪಕ್ಕ ಏರಿಯಾ ಎಲ್ಲ ಸುತ್ತಾಡಿದ್ರು, 17 ಸಿಗ್ಲಿಲ್ಲ. So finally we are back to 16. 16 ಮಾಲಲ್ಲೇ ತಗೋತೀನಿ ಅಂತಾನೆ. ಮಾಲಲ್ಲಿ ಏನಕ್ಕೆ ಅಂದ್ರೆ ಒಂದು ಮೆಮೊರೀಸ್ ಇರ್ಲಿ ಅಂತಾನೆ. ಸೊ ಮಾಲಿಗೆ ಹೋಗ್ತೀನಿ, 16ನ ಅನ್ಬಾಕ್ಸ್ ಮಾಡಿಸ್ತೀನಿ ಶ್ರೀನಿ ಕೈಲಿ, ನೋಡ್ತಾ ಇರಿ. 17 Pro Max ತಗೊಳ್ಳೋ. ಸೊ ಗೈಸ್, ಬೆಳಗಿಂದ ಸಂಜೆ ಓಡಾಡಿದ್ದಕ್ಕೆ ಫೈನಲಿ ಮಾಲ್ಗೆ ಬಂದ್ಬಿಟ್ಟು ತಗೊಳ್ಳೋ ಥರ ಆಗೋಯ್ತು. ಶಿಷ್ಯನ್ ಫೋನ್ ರೆಡಿ ಆಗ್ತೈತೆ ಅಲ್ಲಿ. ಫುಲ್ ಕ್ಯಾಶ್ ಪೇಮೆಂಟು, ಅಣ್ಣ ಫುಲ್ ರಿಚು. ಏಯ್ ಮಗ ತೋರ್ಸು.
5368 68.
ತಿರಿ ತಿರಿ. ಕ್ರೆಡಿಟ್ ಕಾರ್ಡ್ ಅಂದ್ರೆ ಆಧಾರ್ ಕಾರ್ಡ್ ಅಂತಾರೆ ವಿಜಿ.
ಗೊತ್ತಾಗಿದೆ.
ಫೋನ್ ಕಳ್ಕೊಂಡು, ಫೋನ್ ಒಂದಿನಕ್ಕೆ ಕಳ್ಕೊಂಡು ಇನ್ನೊಂದ್ ದಿನಕ್ಕೆ ನೆಕ್ಸ್ಟ್ ಐಫೋನ್ ತಗೊಳ್ಳೋನು ಇದ್ದಾನೆ ನಮ್ಮ ಗ್ರೂಪಲ್ಲಿ ಒಬ್ಬ ಅಂದ್ರೆ ಅವನೊಬ್ನೇ ರಿಚ್.
ಫಕಿನ್ ಕಲರ್ ತಗೊಳ್ಳೋ ನೀನು.
ವಾಸ್ತು.
ಇದು
ವೈಟ್ ಥರನೇ ಐತೆ. So it will be
light green ಯಾವ್ದು ಚೆನ್ನಾಗಿದೆ ಇದು.
guys. ನಮ್ಮ ಗ್ರೂಪಲ್ಲೆಲ್ಲ ಐಫೋನ್ ಪ್ಲೇಯರ್ಸ್ಗಳು ಬಂದ್ಬಿಡವ್ರೆ. ಇವ್ನು ಲ್ಯಾವೆಂಡರ್ ತಗೊಂಡವನೆ, ಹುಡುಗಿರ್ತಾರ.
ಹುಡುಗಿರ್ತಾರ.
ನವೆಂಬರ್ 1 ಕನ್ನಡ ರಾಜ್ಯೋತ್ಸವಕ್ಕೆ ತಗೊಂಡವನೆ. ಯಾಕಂದ್ರೆ ಇದು ಯಾವುದು ಇಲ್ಲಿ ಇದೇ ಸ್ಟಾಕ್ ಸಿಕ್ಕಿದ್ದು. ಸೊ ಅವ್ನು ಅದಕ್ಕೆ ಹೋಗಿದ್ದಾನೆ.
ಗಾಯ್ಸ್, ಇದರಲ್ಲಿ ಸ್ಪೆಷಾಲಿಟಿ ಏನು ಗೊತ್ತಾ?
ಹಾ, ಬರೀ ಹುಡುಗಿ ನಂಬರೇ ಜಾಸ್ತಿ ಇದೆ.
ಆ ಕಲರ್ ತಗೊಂತೀಯಾ?
ಇಲ್ಲ.
ಸ್ನ್ಯಾಪ್ಚಾಟಲ್ಲಿ ಮೆಸೇಜ್ ಮಾಡ್ತೀನಿ, ಫೋನ್ ಮಾಡ್ತೀನಿ.
ಇಲ್ಲ, ಇದರಲ್ಲಿ ಕ್ಯಾಮ್ರಾ ಕೂಡ ಯೂಸ್ ಮಾಡ್ಬೋದು.
ವೈಟೇ ಇರಲ್ಲ.
ಕ್ಯಾಮ್ರಾ ಕೂಡ ಯೂಸ್.
ಮಾಡ್ತೀನಿ.
ಒಂದೆರಡು 3% ಡಿಸ್ಕೌಂಟ್ ಆಗ್ಬೋದು.
ಆಗ್ಬಿಟ್ರೆ ಸಾಕು.
65 ಲೇ ಎಷ್ಟು. ಮತ್ತೆ ಕ್ರೆಡಿಟ್ ಕಾರ್ಡ್ ಎಲ್ಲ ಏನಕ್ಕೆ ತಗೋ ಬರ್ಬೇಕು ಅವರು? Feel comfortable bro.
Silk Srinivas opening virginity, iPhone virginity open ಮಾಡ್ತಾನೆ.
Silk Srinivas ಅವನಿಗೆ ಐಫೋನ್ ತಗೊಂತವನೆ, ಆ ಚಪ್ಪಲಿಗೂ ಆ ಪ್ಯಾಂಟ್ಗೂ.
ಚಪ್ರಿಗಳೆಲ್ಲ
ಅಪ್ಪ ನಿಧಾನಿಗೆ ಇಟ್ಕೊಂಬಿಡು. ಆ ಶಿನಿ
ಚಪ್ರಿಗಳೆಲ್ಲ ಐಫೋನ್ ಇಸ್ಕೊಂತಾರೆ.
ಈ ಕಡೆ ಈ ಕಡೆ ಈ ಕಡೆ ತೋರ್ಸೋ.
ಬಿಡ, ಏನ್ ತೆಗಿತೀಯ ಅದೆಲ್ಲ?
ಆನ್ ಮಾಡು.
3 ಸೆಕೆಂಡು.
ಆಂಡ್ರಾಯ್ಡ್ ಅಂತ ಬರುತ್ತೆ.
ಓನ್ಲಿ 3 ಸೆಕೆಂಡಾ?
ಆಂಡ್ರಾಯ್ಡ್ ಅಂತ ಬರ್ಬೇಕು.
ತೋರ್ಸಿ ಈ ಕಡೆ ಕರೆಕ್ಟಾಗಿ ಹಿಡಿಯ. ಯಾಕೋ ಶೋ ಏನೋ. ಫೈನಲಿ ಶಿಷ್ಯ ತಗೊಂಡವನೆ. ಹೆಲ್ಲೋ ಅಂದ್ಬಿಟ್ಟು ಕನ್ನಡದಲ್ಲಿ ಬರಲ್ಲ, ಇದೇ ಬೇಜಾರು ಐಫೋನ್ ಅವ್ರದ್ದು.
ಇದ್ರಲ್ಲಿ ಯಾವ್ದಂತ ಗೊತ್ತಾಗ್ತಾ ಇಲ್ವಲ್ಲ ಸುಮ್ಮನೆ.
So this will be the first one ಯಾವುದು, ಸೆಕೆಂಡ್ ಒನ್ ಯಾವ್ದು ನೋಗೋ.
ಎರಡು ಹಾಕು.
ಆ್ಯಪಲ್ ಐಡಿಲಿ ಎಲ್ಲ ಹಳೇದು ಬರುತ್ತೆ ಅಂತ ಹೋಪಲ್ಲಿದ್ದಾನೆ.
ಹಾಕಲ್ಲಿ ಫಸ್ಟು ಗೊತ್ತಾಗುತ್ತೆ ನಿನ್ಗೆ ಆಂಡ್ರಾಯ್ಡ್ ಅಲ್ಲಿ.
ಸ್ಕೂಲ್ ಬ್ಯಾಗ್
ಸ್ಕೂಲ್ ಬ್ಯಾಗ್ ಮನೇಲಿ ಐತೆ, ನಿಂಗೆ ಕೊಡ್ತೀನಿ.
ಜೇಬಲ್ ಹಾಕೊಳ್ಳೋ ಫೋನು.
ನೋಡಿ ಫ್ರೆಂಡ್ಸ್,
ಅವ್ರ ಅಪ್ಪನ ಮುಂದೆ ಬಾಕ್ಸ್ ಅಲ್ಲಿ ತೆಗಿಬೇಕಂತ.
ಅವ್ರ ಹುಡುಗಿಗೆ ಗಿಫ್ಟ್ ಕೊಡಿಸ್ತಾ ಇದ್ದಾನೆ.
ಕೊಟ್ಟ ಮೇಲೆ ಹೆಂಗೈತೆ ನಮ್ಮ ಅಪ್ಪನ ನೋಡಿ.
ಅವನ್ ಹುಡುಗಿನೇ ಇಲ್ಲಲ್ಲ. ಬ್ಯಾಕ್ ಕೊಡಿ ಬಾಕ್ಸ್, ಬ್ಯಾಕ್.
ಬ್ರೋ, ಆಕ್ಸೆಸರೀಸ್ ಏನು ಫ್ರೀ ಇಲ್ವಾ? ನಮ್ಗೆ ಆಕ್ಸೆಸರೀಸ್ ಏನು ಫ್ರೀ ಇಲ್ವಾ?
ಬ್ಯಾಕ್.
ಓ, ಇನ್ನೇನು ಲ್ಯಾಪ್ಟಾಪ್ ಬ್ಯಾಗ್ ಸಿಕ್ತು, ಯಾವ್ದೋ ಚಪ್ಲಿ ಹಾಕೊಂಡು ಓಡಾಡ್ತಿದ್ದ.
ಬ್ಯಾಕ್ ಸೀನಿ ನಿನ್ಗೆ.
ಆಕ್ಸೆಸರೀಸ್ ಏನಾದ್ರು ಫ್ರೀ ಕೇಳೋ, ಫ್ರೀ ಕೇಳೋ ಏನಾದ್ರು. ಬ್ರೋ, ಒಂದು ಪೌಚ್ ಕೊಡಿ ಏನು ತರಕಾರಿ.
ತರಕಾರಿ ತರಕಾಗುತ್ತೆ ಒಂದು.
ಹಾ, ಕಂಟಿನ್ಯೂ. ಓ, ಚೈಲ್ಡ್ ಚೈಲ್ಡ್.
ಬಾವು ಸ್ಕೂಲ್ ಬ್ಯಾಗ್.
ಆ ಟ್ರೈಬ್ ಕ್ರೋಮ ಬ್ಯಾಕ್ ಮೊಬೈಲ್ ಇಟ್ಕೊ ಬರಕ್ಕೆ ಇಷ್ಟು ದೊಡ್ಡದು ಕೊಟ್ಟವನೆ.
ಏ ಅಷ್ಟೇ, ಒಂದು ಮಿಸ್ ಆದ್ ಬಿಡ್ಲಿ.
ಆ ಪಾಡಿಗೆ ಏನಕ್ಕೆ ಇಲ್ಲೇನಕ್ಕೆ ಓಪನ್ ಮಾಡ್ತೀನಿ? ಅಪ್ಪನ ಹತ್ರ ಓಪನ್ ಮಾಡ್ಬೇಕು ತಾನೆ. ಡ್ಯಾಂಗ್ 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 ಡ್ಯಾಂಗ್.
ಇದು ಬಿಲ್ ಒಳಗೆ ಹಾಕೋ, ಇದು ಒಳಗೆ.
ಯಾವನಾದ್ರು ಎತ್ಕೊಂಡು ಹೋಗ್ಬಿಟ್ರೆ ರೋಡಲ್ಲಿ ಮನ ಜೇಬಲ್ ಹಾಕೊಳ್ಳೋದು ಗೊತ್ತಾಗಲ್ಲ ನಿನಗೆ.
ಸಿಲ್ಕ್ ಸೀನಿ.
ಈ ಚಿಕ್ಕ ಫೋನ್ ಇದು ಇಷ್ಟು ದೊಡ್ಡದ ಲೇ, ಜೋಬಿಗೆ ಹಾಕೊಳ್ಳಲ್ಲಿ.
ಸಿಲ್ಕ್ ಶೀನಿ.
ಬರ್ಲಿ ಬರ.
ಫೋನ್ ಜೇಬಲ್ ಹಾಕೊಳ್ಳೋದು, ಬ್ಯಾಗ್ಸ್ ಬಿಸಾಕಲೇ. ಅಲ್ಲಿ ನೋಡು, ಅಲ್ಲಿ ನೋಡು. ಅಪ್ಪ ನಿನಗೆ ಕೊಡಲ್ಲ ಬಿಡು, ಅವನು ಸತ್ರು ಕೊಡಲ್ಲ ನಿನಗೆ. ಅವನ ಅಲ್ಲೇನು?
ಯಾವ ಬೇಕು? ಏನು ಬರಲ್ಲ.
ಯಾರ ಫ್ರೆಂಡು ಫ್ಯಾಮಿಲಿ ಇದ್ರೆ ರೆಫರ್ ಮಾಡಿ.
ಓಕೆ.